ಹಾಯ್ ಫ್ರೆಂಡ್ಸ್, ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರುವ ಭಾರತದ ಬಂದರುಗಳ ಬಗ್ಗೆ ತಿಳ್ಕೊಳ್ಳೋಣ. ಭಾರತದ ಬಂದರುಗಳು ಮೊದಲನೇ ಕ್ವಶನ್ನು, ಭಾರತದ ಕರಾವಳಿ ಪ್ರದೇಶದ ಉದ್ದವೆಷ್ಟು? ಭಾರತದ ಕರಾವಳಿ ಪ್ರದೇಶದ ಉದ್ದ 6100 ಕಿಲೋಮೀಟರ್ಗಳು. ಕರ್ನಾಟಕದ ಕರಾವಳಿಯ ಉದ್ದವೆಷ್ಟು? ಕರ್ನಾಟಕದ ಕರಾವಳಿಯ ಉದ್ದ 320 ಕಿಲೋಮೀಟರ್ಗಳು. ದ್ವೀಪಗಳನ್ನು ಸೇರಿದಾಗ ಕರಾವಳಿ ಪ್ರದೇಶದ ಉದ್ದವೆಷ್ಟು? ದ್ವೀಪಗಳು ಸೇರಿದಾಗ ಕರಾವಳಿಯ ಉದ್ದ 7516.6 ಕಿಲೋಮೀಟರ್ಗಳು. ಅತಿ ಉದ್ದವಾದ ಕರಾವಳಿ ಹೊಂದಿದ ರಾಜ್ಯ ಯಾವುದು? ಗುಜರಾತ್ ಅತಿ ಉದ್ದದ ಕರಾವಳಿ ಹೊಂದಿದ ರಾಜ್ಯವಾಗಿದೆ. ಗುಜರಾತ್ ಕರಾವಳಿಯ ಉದ್ದವೆಷ್ಟು? ಗುಜರಾತ್ ಕರಾವಳಿಯ ಉದ್ದ 1600 ಕಿಲೋಮೀಟರ್ಗಳು. ಭಾರತದಲ್ಲಿ ಪ್ರಧಾನ ಬಂದರುಗಳ ನಿರ್ವಹಣೆಯು ಯಾವ ಪಟ್ಟಿಗೆ ಸೇರಿದೆ? ಪ್ರಧಾನ ಬಂದರುಗಳು ಮಾತ್ರ ಕೇಂದ್ರ ಪಟ್ಟಿಗೆ ಸೇರಿವೆ, ಉಳಿದವು ಸಮವರ್ತಿ ಪಟ್ಟಿಗೆ ಸೇರಿರುತ್ತವೆ. ಭಾರತದ ಅತಿ ದೊಡ್ಡ ಬಂದರು ಯಾವುದು? ಭಾರತದ ಅತಿ ದೊಡ್ಡ ಬಂದರು ಮುಂಬೈ ಬಂದರಾಗಿದೆ. ಭಾರತದ ಅತಿ ದೊಡ್ಡ ಬಂದರು ಮುಂಬೈ ಬಂದರು. ಎಂಟನೇ ಕ್ವಶನು, ಭಾರತದ ಎರಡನೇ ಅತಿ ದೊಡ್ಡ ಬಂದರು ಯಾವುದು? ಭಾರತದ ಎರಡನೇ ಅತಿ ದೊಡ್ಡ ಬಂದರು ಕೋಲ್ಕತ್ತಾ ಬಂದರು. ಕೋಲ್ಕತ್ತಾ ಬಂದರು. ಭಾರತದಲ್ಲಿ ಹಡಗುಗಳನ್ನು ಕಟ್ಟುವ ಕೇಂದ್ರಗಳು ಯಾವುವು? ವಿಶಾಖಪಟ್ಟಣ ಮತ್ತು ಕೊಚ್ಚಿ ಬಂದರುಗಳು ಹಡಗನ್ನು ಕಟ್ಟುವ ಕೇಂದ್ರಗಳು. ಭಾರತದ ಅತಿ ಚಿಕ್ಕ ಬಂದರು ಯಾವುದು? ಮಾಂಡ್ರಾ ಬಂದರು ಭಾರತದ ಅತಿ ಚಿಕ್ಕ ಬಂದರು, ಗೋವಾದಲ್ಲಿದೆ. ಸ್ವಾಭಾವಿಕ ಬಂದರುಗಳು ಯಾವುವು? ವಿಶಾಖಪಟ್ಟಣ ಮತ್ತು ಕೊಚ್ಚಿ ಬಂದರುಗಳು ಸ್ವಾಭಾವಿಕ ಬಂದರುಗಳು. ಭಾರತದ ಹೆಬ್ಬಾಗಿಲು ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಭಾರತದ ಹೆಬ್ಬಾಗಿಲು ಎಂದು ಮುಂಬೈ ಬಂದರನ್ನು ಕರೆಯುತ್ತಾರೆ. ಪೂರ್ವ ಕರಾವಳಿಯ ಒಡವೆ ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ವಿಶಾಖಪಟ್ಟಣ ಬಂದರನ್ನು ಪೂರ್ವ ಕರಾವಳಿಯ ಒಡವೆ ಎನ್ನುತ್ತಾರೆ. ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಕರ್ನಾಟಕದ ಹೆಬ್ಬಾಗಿಲು ಎಂದು ನವಮಂಗಳೂರು ಬಂದರನ್ನು ಕರೆಯುತ್ತಾರೆ. ಪೋರ್ಚುಗೀಸರು ಸ್ಥಾಪಿಸಿದ ಬಂದರು ಯಾವುದು? ಪೋರ್ಚುಗೀಸರು ಸ್ಥಾಪಿಸಿದ ಬಂದರು ಮರ್ಮಗೋವಾ ಬಂದರು. ದ್ವೀಪದಲ್ಲಿರುವ ಬಂದರು ಯಾವುದು? ಪೋರ್ಟ್ ಬ್ಲೇರ್ ಬಂದರು ದ್ವೀಪದಲ್ಲಿರುವ ಬಂದರಾಗಿದೆ. ಅತ್ಯಂತ ಆಳವಾದ ಬಂದರು ಯಾವುದು?
ಅತ್ಯಂತ ಆಳವಾದ ಬಂದರು ವಿಶಾಖಪಟ್ಟಣದ ಬಳಿಯ ಗಂಗಾವರಂ ಬಂದರು. ಭಾರತದಲ್ಲಿ ಹಡಗುಗಳನ್ನು ಒಡೆಯುವ ಬಂದರು ಯಾವುದು? ಅಲಂಗ್ ಬಂದರು ಭಾರತದಲ್ಲಿ ಹಡಗುಗಳನ್ನು ಒಡೆಯುವ ಬಂದರು. ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಎಂದು ಯಾವ ಬಂದರನ್ನು ಮರುನಾಮಕರಣ ಮಾಡಲಾಗಿತ್ತು? ಕಾಂಡ್ಲಾ ಬಂದರನ್ನು ಮರುನಾಮಕರಣ ಮಾಡಲಾಗಿತ್ತು. ಹೊಸ ಸಹಸ್ರಮಾನದ ಬಂದರು ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಹೊಸ ಸಹಸ್ರನಾಮದ ಬಂದರು ಎಂದು ಕಾಂಡ್ಲಾ ಬಂದರನ್ನು ಕರೆಯುತ್ತಾರೆ. ಜವಾಹರ್ಲಾಲ್ ನೆಹರು ಪೋರ್ಟ್ ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ನವಶೇವಾ ಬಂದರನ್ನು ಜವಾಹರ್ಲಾಲ್ ನೆಹರು ಪೋರ್ಟ್ ಎಂದು ಕರೆಯುತ್ತಾರೆ. ಭಾರತದಲ್ಲಿ ಅತಿ ಹೆಚ್ಚು ಕಬ್ಬಿಣ ಅದಿರನ್ನು ರಫ್ತು ಮಾಡುವ ಬಂದರು ಯಾವುದು? ಮರ್ಮಗೋವಾ ಅತಿ ಹೆಚ್ಚು ಕಬ್ಬಿಣದ ಅದಿರನ್ನು ರಫ್ತು ಮಾಡುವ ಬಂದರಾಗಿದೆ. ಅರಬ್ಬಿ ಸಮುದ್ರದ ರಾಣಿ ಅಥವಾ ಮಲಬಾರ್ನ ರಾಣಿ ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಕೊಚ್ಚಿನ್ ಬಂದರನ್ನು ಅರಬ್ಬಿ ಸಮುದ್ರದ ರಾಣಿ ಅಥವಾ ಮಲಬಾರ್ನ ರಾಣಿ ಎನ್ನುವರು. ಭಾರತದ ಚಹಾದ ಬಂದರು ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಕೋಲ್ಕತ್ತಾ ಬಂದರನ್ನು ಭಾರತದ ಚಹಾದ ಬಂದರು ಎಂದು ಕರೆಯುತ್ತಾರೆ. ಚರ್ಮದ ಬಂದರು ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಚೆನ್ನೈ ಬಂದರನ್ನು ಚರ್ಮದ ಬಂದರು ಎಂದು ಕರೆಯುತ್ತಾರೆ. ಹೆಚ್ಚಿನ ರಫ್ತು ಚರ್ಮದ ವಸ್ತುಗಳಾದ್ದರಿಂದ ಚರ್ಮದ ಬಂದರು ಎಂದು ಕರೆಯುತ್ತಾರೆ. ಇಷ್ಟು ಬಂದರುಗಳಿಗೆ ಸಂಬಂಧಿಸಿದ ಮಾಹಿತಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.